ತಿಳುವಳಿಕೆ, ದೇಶೀಯ ಆಹಾರ ಪದಾರ್ಥಗಳ ಪರಿಚಯ, ಶಿಸ್ತು, ಸಮಯ ಪ್ರಜ್ಞೆ, ಸ್ವಚ್ಛತೆಯ ಪ್ರಾತ್ಯಕ್ಷಿಕ ಕಲಿಕೆ, ಮನೋರಂಜನೆಗಳು, ಯೋಗ, ಪ್ರಾಣಾಯಾಮ ತರಬೇತಿಗಳು, ಸೇವಾ ಮನೋಭಾವ ಮೊದಲಾದ ವಿಚಾರಗಳನ್ನು ಅರ್ಥಪೂರ್ಣವಾಗಿ ತರಬೇತಿ ನೀಡಲಾಗುವುದು. ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳಿಂದ ಅವರಿಗೆ ತರಬೇತಿ ನೀಡಲಾಗುವುದು. ಇದು ಕೂಡ ಒಂದು 9/12/24ರಿಂದ ಅದು 16ರ ತನಕ ನಡೀಲಿಕ್ಕೆ ಇದೆ. ಇದೆಲ್ಲ ಒಟ್ಟಾಗಿ ಇರುವಂತ ಒಂದು ವಿಚಾರ ಈ ಸಲದ ಆಳ್ವಾಸ್ ವಿರಾಸತ್. ಈಗಾಗಲೇ ಇದಕ್ಕೆ ಬೇಕಾಗುವ ಎಲ್ಲ ತಯಾರಿಗಳು ಎಲ್ಲವೂ ನಡೀತಾ ಇದೆ. ಈ ಬಗ್ಗೆ ನಿಮಗೆ ಏನಾದರೂ ವಿಚಾರ ಕೇಳಬೇಕಾದ್ರೆ ಯಾವುದು ನಿತ್ಯ ನಮಗೆ ನಮ್ಮ ವಿದ್ಯಾರ್ಥಿಗಳ ವರ್ಗ ಅಲ್ಲದೆ ನಮ್ಮಲ್ಲಿರುವ 22,000 ಮಕ್ಕಳ ವರ್ಗ ಅಲ್ಲದೆ ಅವರ ಎಲ್ಲ ಪಾಲಕರು ಬರುವ ಜೊತೆ ಬೇರೆ ಕಡೆಯಿಂದ ದಿನಕ್ಕೆ ಪ್ರತಿನಿತ್ಯವೂ 1 ಲಕ್ಷ ಜನ ಬೆಳಗಿಂದ ರಾತ್ರಿವರೆಗೆ ಬಂದು ಹೋಗ್ತಾರೆ ಎಂಬ ಒಂದು ಆಲೋಚನೆ. ಪ್ರಕೃತಿಯೊಟ್ಟಿಗೆ ನಾವು ಏನು ಮಾಡುದು ಹೇಳಿ? ಪ್ರಕೃತಿ ಈಗ ಕೊನೆಯ ಗಳಿಗೆ ಒಂದು ವಾರದಲ್ಲಿ ಇರುವಂತಹ ತುಂಬಾ ವ್ಯವಸ್ಥೆಗಳು ಆಗಲಿಕ್ಕಿದೆ. ಈ ಮಳೆಯಿಂದಾಗಿ ತುಂಬಾ ತೊಡಕುಗಳು ಬರ್ತದೆ. ಆದರೆ ಪ್ರಕೃತಿಯೊಟ್ಟಿಗೆ ನಾವು ಹೋರಾಟ ಮಾಡಬೇಕಾಗಿದೆ.
ಈ ಸಲ ವಿರಾಸತ್ಗೆ ಏನು ಅಡಿಷನಲ್ ಎಕ್ಸ್ಟ್ರಾಕ್ಷನ್ ಅಂತ ಇಷ್ಟು ವರ್ಷ ಇಲ್ಲದಿದ್ದದ್ದು?
ಪ್ರತಿ ವರ್ಷದಾಗೆ ಇದನ್ನು ಬಹಳ ಅರ್ಥಪೂರ್ಣವಾಗಿ ಮಾಡ್ತಾ ಇರ್ತೇವೆ. ಯಾಕಂದ್ರೆ ಆಚೆಯಿಂದ ಸಾಂಸ್ಕೃತಿಕ ಮತ್ತು ಇಡೀ ನಮಗೆ ಬಹಳ ಮುಖ್ಯವಾಗಿ ನಮ್ಮ ಕ್ಯಾಂಪಸ್ ಇರುವ ವಿದ್ಯಾರ್ಥಿಗಳು, ನಾವು ಮುಖ್ಯವಾಗಿ ಮಾಡುವಂತ ಇದು ಯುವ ಒಂದು ಯುವ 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 ಯುವಕರಿಗೆ ಯುವ ಯುವಶಕ್ತಿಗೆ ನಾವು ವಿಶೇಷವಾದಂಥ ಒಂದು ಒಳ್ಳೆಯ ಮನಸ್ಸನ್ನು ಕಟ್ಟಬೇಕೆಂಬ ಒಂದೇ ಒಂದು ಕೆಲಸದಿಂದ ನಾವು ಅವರಿಗೆ ಸಾಂಸ್ಕೃತಿಕವಾಗಿ ಮತ್ತು ಅದಕ್ಕೆ ಜೋಡಣೆ ಮಾಡಿಕೊಂಡು ಇಡೀ ಒಂದು ದಿನ ನೋಡುವ ಹಾಗೆ ಮಾಡುವಂಥದ್ದು ಎಲ್ಲವೂ ಹಾಗೆ ಅಚ್ಚುಕಟ್ಟಲ್ಲಿ ನಡೀತಾ ಇದೆ. ಎಲ್ಲ ಅದೇ ನಮ್ಮ ಹಿಂದಿನ ಏನು ಕ್ರಮ ಇದೆ ಅದನ್ನು ಹೆಚ್ಚೆಚ್ಚು ಮೆರುಗು ಬರುವ ಹಾಗೆ ಅದನ್ನು ನೋಡಿಯೇ ಹೇಳಬೇಕು ಹೊರತು ಅದನ್ನು ಹೇಳುವಂಥದ್ದಲ್ಲ. ಅದು. ಆ ಪ್ರತಿಯೊಂದು ಜಾಗವನ್ನು ಯಾವ ರೀತಿ ನಾವು ಸೌಂದರ್ಯೀಕರಣ ಮಾಡ್ತೇವೆ, ಮತ್ತೆ ಬೆಳಗಿಂದ ಸಂಜೆವರೆಗೆ ಆಗುವ ಕಾರ್ಯಕ್ರಮಗಳು ಹೆಚ್ಚು ಅಚ್ಚುಕಟ್ಟಿನಿಂದ ಹೇಗೆ ಅದು ಇಟ್ಕೊಳ್ತೇವೆ, ಅದು ಬಹಳ ಮುಖ್ಯ. ಸಮಯ ಪ್ರಜ್ಞೆ ಇರ್ಬೋದು, ಪ್ರತಿಯೊಂದು ವಿಷಯಗಳು ಇರ್ಬೋದು. ಇದು ಕೇವಲ ಒಂದು 5 ದಿನದ ಉತ್ಸವ ಅಲ್ಲ, ಇದರ ಮುಖಾಂತರ ಒಂದು 100 ಸಂದೇಶಗಳು ಕೂಡ ನಾಡಿಗೆ ಹೋಗಬೇಕಾಗಿದೆ. ಯಾವ ರೀತಿಯ ಕಾರ್ಯಕ್ರಮಗಳು, ಯಾವ ರೀತಿಯ ಸೌಂದರ್ಯ ಪ್ರಜ್ಞೆ ಇದ್ದಂಥ ಪ್ರೇಕ್ಷಕರು ಸೃಷ್ಟಿ ಮಾಡಬೇಕು, ವಿದ್ಯಾರ್ಥಿಗಳ ಕಣ್ಣಿಗೆ ಅವರ ಮನಸ್ಸಿಗೆ ಹೇಗೆ ಮುದ ಕೊಡಬೇಕು, ಎಲ್ಲ ಆಲೋಚನೆ ಮಾಡಿಕೊಂಡು ನಾವು ಮಾಡುವಂಥ ಒಂದು ಕಾರ್ಯಕ್ರಮ.
ಎಷ್ಟು ವಿದ್ಯಾರ್ಥಿಗಳು ಇನ್ವಾಲ್ವ್ ಆಗ್ತಾರೆ ನಿಮ್ಮ ಪ್ರದರ್ಶನಕ್ಕೆ?
ನಮ್ಮ ವಿದ್ಯಾರ್ಥಿಗಳು 100% ಎಲ್ಲರೂ ಬಂದೇ ಬರ್ತಾರೆ, ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಬೆಳಗಿಂದ ಸಂಜೆವರೆಗೆ ಇನ್ವಾಲ್ವ್ ಆಗ್ತಾರೆ. ಇದಲ್ಲದೆ ಹೊರಗಿಂದ ಬೇರೆ ಬಹಳಷ್ಟು ವಿದ್ಯಾರ್ಥಿಗಳು, ನಮ್ಮ ಹಳೆ ವಿದ್ಯಾರ್ಥಿಗಳು ಮತ್ತೆ ಬೇರೆ ಬೇರೆ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಆ ಸಮಯದಲ್ಲಿ ಬೇಕಾದಷ್ಟು ಅದಕ್ಕೆ ಬಂದು ಹೋಗ್ತಾರೆ.
ನಿಮ್ಮ ಸಂಸ್ಥೆಯ ಒಂದು ತಂಡ ಇದೆ, ಅದು ಪ್ರದರ್ಶನ ಎಷ್ಟು ಸಾರಿ ಕೊಡ್ತದೆ ಮತ್ತೆ ಯಾವ ಯಾವ?
ಅದು ಡೈಲಿ ಇರ್ತದೆ. ಡೈಲಿ ಸಂಜೆ ನಮ್ಮ ಒಂದು 400 ಮಕ್ಕಳು, ನಾವು ಇದಕ್ಕಾಗಿ ಸಾಂಸ್ಕೃತಿಕದಲ್ಲಿ ದತ್ತು ಸ್ವೀಕಾರ ಮಾಡಿದಂಥ ಮಕ್ಕಳೇ ನಮ್ಮಲ್ಲಿದ್ದಾರೆ. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ 22,000 ಮಕ್ಕಳಲ್ಲಿ 3,000 ಮಕ್ಕಳು ಬೇರೆ ಬೇರೆ ವಿಷಯದಲ್ಲಿ ದತ್ತು ಸ್ವೀಕಾರ ಅಂತ ಮಕ್ಕಳು. ಅದು ಕಲಿಕಾ ವಿಧಾನದಲ್ಲಿ ಇದ್ದಿರ್ಬೋದು ಅಥವಾ ಸಾಂಸ್ಕೃತಿಕವಾಗಿ ಒಲವಿದ್ದಂಥ ಮಕ್ಕಳು ಇರ್ತಿರ್ಬೋದು, ಅದೊಂದು 400ರಷ್ಟು ಮಕ್ಕಳು. ಕ್ರೀಡಾ ಕ್ಷೇತ್ರದಲ್ಲಿರುವಂಥ ಮಕ್ಕಳು ನಿಮಗೆ ಈಗಾಗಲೇ ಗೊತ್ತಿದೆ, ಅದೊಂದು 600 ಮಕ್ಕಳು. ಹೀಗೆ ಬೇರೆ ಬೇರೆ ರೀತಿಯ ಒಂದು ಅಂಗನ್ಯೂನತೆ ಇದ್ದಂಥ ಮಕ್ಕಳು ಅಥವಾ ಕನ್ನಡ ಮಾಧ್ಯಮಕ್ಕಾಗಿಯೇ ನಾವು ದತ್ತು ಸ್ವೀಕಾರ ಮಾಡಿದ್ದು, ಇದೆಲ್ಲ ಒಂದು 3,000 ಮಕ್ಕಳಿರ್ತಾರೆ. ಇವರಿಗೆ ಇಂತೆಂಥ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಅವರ ಪ್ರತಿಭೆಯನ್ನು ತೋರಿಸಲಿಕ್ಕೆ ಆಗ್ತದೆ. ಈಗ ಕ್ರೀಡೆಗೆ ಸಂಬಂಧಪಟ್ಟವರು ನೀವು ನೋಡ್ತಾ ಇದ್ದೀರಿ, ಪ್ರತಿನಿತ್ಯವೂ ನೋಡ್ತಾ ಇದ್ದೀರಿ. ನಮ್ಮ ಕ್ರೀಡೆಗೆ ಸಂಬಂಧಪಟ್ಟ ಮಕ್ಕಳು ಇಡೀ ವರ್ಷದಾದ್ಯಂತ ಕ್ರೀಡೆಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತೇಳಿ. ಈ ಸಾಂಸ್ಕೃತಿಕವಾಗಿ ನಾವು ಯಾರನ್ನು ದತ್ತು ತೆಗೆದುಕೊಂಡಿದ್ದೇವೆ ಅವರನ್ನು ಬಹಳಷ್ಟು ಟ್ರೈನಿಂಗ್ ಮಾಡಿಕೊಂಡು ಇಂಥ ಸಂದರ್ಭದಲ್ಲಿ ಅವರು ಪ್ರತಿನಿತ್ಯವೂ ಅವರನ್ನು ತೊಡಗಿಸಿಕೊಂಡು ಒಂದು 2-3 ನೃತ್ಯದ ಸಂಯೋಜನೆಗಳನ್ನು ಮಾಡಿಕೊಂಡು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ತೊಡಗಿಸಿಕೊಳ್ತಾರೆ. ಅದಲ್ಲದೆ ಇಡೀ ವರ್ಷದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಕಾರ್ಯಕ್ರಮಗಳನ್ನು ಕೊಡುವುದು, ಕಾರ್ಯಕ್ರಮ ಕೊಡುವ ಮುಖಾಂತರ ಅಲ್ಲಿ ಪ್ರೇಕ್ಷಕ ವರ್ಗವನ್ನು ಬಹಳ ಚಂದ ರೀತಿಯಲ್ಲಿ ಸೃಷ್ಟಿ ಮಾಡುವುದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದು ಇರುವಂಥ ಕ್ರಮಗಳು.
ರಾಷ್ಟ್ರೀಯ ಅಂತ ಹೇಳಿದ್ಮೇಲೆ ದೆಹಲಿಯಲ್ಲಿ ಏನಾದರೂ ಒಂದು ಇದರ ಬುನಾದಿ ಹಾಕುವುದು ಅಂಥದ್ದು ಏನಾದರೂ ಒಂದು ಮಾಡ್ತೀರಾ ಅಥವಾ ಪ್ರಸ್ತಾವ ಇದ್ರೆ ಮಾಡೋದು ಅಥವಾ ಅಲ್ಲಿ ರಾಷ್ಟ್ರೀಯವಾಗಿ ಮಾಡಿದ್ರೆ ದೆಹಲಿಯಲ್ಲಿ ಅಂದ್ರೆ ರಾಷ್ಟ್ರೀಯ ಅಂದ್ರೆ ಅಲ್ಲಿ ನಮ್ಮ ಅಲ್ಲಿ ಏನಾದರೂ ಮಾಡ್ಲಿಕ್ಕೆ ಸಾಧ್ಯನಾ ನಿಮ್ಗೆ ಏನಾದರೂ?
ಇಲ್ಲಿ ರಾಷ್ಟ್ರೀಯ ಅಂತ ಹೇಳಿದ್ರೆ ಹೌದು ಹೌದು ಮಾಡ್ತೀವಿ. ನಾವು ಹೋದ ವರ್ಷ ಹೋಗಿ ನಮ್ಮ ಕಾರ್ಯಕ್ರಮ ದೆಹಲಿಯಲ್ಲೂ ಆಗಿದೆ, ನರೇಂದ್ರ ಮೋದಿ ಅವರ ಎದುರಲ್ಲಿಯೇ ಆಗಿದೆ, ನಮ್ಮ ಪ್ರಧಾನಿಯವರ ಎದುರಲ್ಲಿಯೇ ಆಗಿದೆ. ಹಾಗೆ ಅದು ನಮಗೆ ಅವಕಾಶ ಸಿಕ್ಕಿದಾಗ, ನಮ್ಮ ಮಕ್ಕಳಿಗೆ ಫ್ರೀ ಇರುವಾಗ, ನಮಗೆ ಸರಿಯಾದ ವೇದಿಕೆ ಸಿಕ್ಕಿದ್ರೆ ನಾವು ಹೋಗಿ ಮಾಡ್ತಾ ಇರ್ತೇವೆ. ಎಲ್ಲ ಕಡೆಗೆ ನಾವು ನಮ್ಮ ಇಡೀ ಒಂದು ಆ ಸಿಸ್ಟಮ್ ಅನ್ನು ಒಪ್ಪಿಕೊಂಡು ಇರುವಂಥ ಜಾಗದಲ್ಲಿ ಹೋಗಿ ನಾವು ಮಾಡ್ತೇವೆ. ಯಾಕೆಂದ್ರೆ ನಮ್ಮದು ದೊಡ್ಡ ಈಗ ಒಂದು ಕಾರ್ಯಕ್ರಮ ಕೊಡುದು ಅಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ಲ ನಮಗೆ. ನಮಗೊಂದು ಕಾರ್ಯಕ್ರಮ ಕೊಡಬೇಕಾದ್ರೆ ನಮ್ಮ 400 ಮಕ್ಕಳು, 350ರಿಂದ 400, 300ರಿಂದ 400 ಮಕ್ಕಳು ನಾವು ಹೋಗ್ಬೇಕಾಗ್ತದೆ. ಹೋಗ್ಕೊಂಡು ನಮ್ಮ ಇಡೀ ಸಾಂಸ್ಕೃತಿಕವಾದಂಥ ಒಂದು ಕಾರ್ಯಕ್ರಮ ಕೊಡಬೇಕಾದ್ರೆ, ಸಣ್ಣ ಪುಟ್ಟ ಕಾರ್ಯಕ್ರಮ ಕೊಡುವಾಗ ಅಷ್ಟು ಬೇಡ. ಈಗ ನಾಟಕವೇ ಕೊಡುದಾದ್ರೆ ಅಥವಾ ಒಂದು ಯಕ್ಷಗಾನವೇ ಕೊಡುದಾದ್ರೆ ಅಥವಾ ಬೇರೆ ಏನಾದ್ರು ಕೊಡುದಾದ್ರೆ ಸಣ್ಣ ತಂಡಗಳು ಹೋಗ್ಲಿಕ್ಕೆ ಆಗ್ತದೆ. ಆದ್ರೆ ನಮ್ಮ ಇಡೀ ಆಳ್ವಾ ಸಾಂಸ್ಕೃತಿಕ ಉತ್ಸವ ಅಂತೇಳಿ ನಾವು ಮಾಡ್ಬೇಕಾದ್ರೆ ನಮ್ದೊಂದು 300ರಿಂದ 400 ಮಕ್ಕಳು ಹೋಗ್ಬೇಕಾಗ್ತದೆ. ಅದಕ್ಕೆ ಅಷ್ಟು ದೊಡ್ಡ ವೇದಿಕೆ ಬೇಕಾಗ್ತದೆ, ಅದರ ಸಿಸ್ಟಮ್ಗಳೆಲ್ಲ ಹಾಗೆ ಬೇಕಾಗ್ತದೆ.
ಇಡೀ ರಾಷ್ಟ್ರವನ್ನು ನೀವು ತಿರುಗುವಾಗ ಭಾಷೆಯ ತೊಡಕುಗಳನ್ನು ಹೇಗೆ ಸುಧಾರಿಸಿಕೊಳ್ಳುತ್ತೀರಿ?
ಭಾಷೆಗೆ ಎಲ್ಲದಕ್ಕೂ ಉತ್ತರ ಕೊಡುವುದು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ಉತ್ತರ ಕೊಡುವುದು. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಾವುದೇ ಇಂಡಿವಿಜುವಲ್ ಭಾಷೆಗಳಲ್ಲಿ ಇದು ಬರುವುದು. ಅದು ಖಾಲಿ ನೋಡುವ ಕಣ್ಣಿಗೆ ಮತ್ತು ಕೇಳುವ ಕಿವಿಗೆ ಮತ್ತು ಪ್ರಸ್ತುತಪಡಿಸುವಂಥ ವಿಧಾನ ನಮ್ಮ ಇಡೀ ದೇಶವನ್ನು ಅದು ಪ್ರತಿನಿಧಿಸ್ತದೆ. ಅದಕ್ಕೆ ಎಂದೂ ಭಾಷೆ ಅಡ್ಡ ಬರುವುದಿಲ್ಲ. ಈಗ ಯಾವುದಾದ್ರೂ ಒಂದು ಭಾಷೆಯ ಒಂದು ಹಿನ್ನೆಲೆಯಲ್ಲಿ ಆ ಸಾಹಿತ್ಯದಲ್ಲಿ ನಾವು ನೃತ್ಯ ಮಾಡಿದರೂ ಕೂಡ ಅದು ಏನು ಅಡ್ಡಿ ಬರುವುದಿಲ್ಲ, ಏನು ಅಡ್ಡಿ ಬರುವುದಿಲ್ಲ. ತಿಳುವಳಿಕೆಗಾಗಲಿ ಅದು ಅರ್ಥ ಆಗ್ಲಿಕ್ಕಾಗಲಿ ಒಂದು ಸರಿಯಾದ ರೀತಿಯಲ್ಲಿ ಇದೆ. ನಮ್ಮ ದೇಶದಲ್ಲಿ ಬೇಕಾದಷ್ಟು 24 ಪ್ರಾದೇಶಿಕ ಭಾಷೆಗಳಿದೆ.
ಈಗ ನಾವು ಹಿಂದಿನ ಪ್ಯಾಟರ್ನ್ಸ್ ನೋಡುದಾದ್ರೆ ವಿರಾಸತ್ ಅಂದ್ರೆ ಬಾಲಿವುಡ್ ತಾರೆಗಳು, ಸಂಗೀತ ಎಲ್ಲ ನೋಡ್ಬೋದು. ಬಟ್ ಈಗ ನುಡಿಸಿರಿಯಲ್ಲಿ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಾವು ನೋಡ್ತಾ ಇದ್ದೀವಿ. ಈ ಸಲ ಸಮ್ಮಿಶ್ರಣವ ನುಡಿಸಿರಿ ಮತ್ತು ವಿರಾಸತ್ ಇದು ಹೇಗೆ ಅಂತ?
ನಾವು ಕಾಲಕಾಲದಲ್ಲಿ ನೋಡಿ ಬದಲಾವಣೆ ಆಗ್ತಾ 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 ಬಂದಿದೆ. ಕಾಲ ಒಂದೇ ರೀತಿ ನಿಲ್ಲುವುದಿಲ್ಲ. ಈಗ ವಿರಾಸತ್ ಆಗುವಾಗಲೂ ಹಾಗೆ ಪ್ರಾರಂಭದಲ್ಲಿ ಪ್ರಾರಂಭ ಆದದ್ದು ಅದು ಆ ಜಾಗ, ಅಲ್ಲಿಯ ಪ್ರೇಕ್ಷಕರು, ಆಗ ಇದ್ದಂಥ ಕ್ರಮಗಳು, ಹಾಗೆ ಪ್ರತಿ ಸಲ ಸಹ ಬದಲಾವಣೆ ಬದಲಾವಣೆ. ಈಗ ಜಾಗವನ್ನೇ ತೆಗೆದು ನೋಡಿದರೆ ಹಿಂದೆ ಆದದ್ದು ಪ್ರಾರಂಭದಲ್ಲಿ ಸಮಾಜ ಮಂದಿರದ ಒಂದು ಸಣ್ಣ ಜಾಗದಲ್ಲಿ ಆದದ್ದು, ಆಮೇಲೆ ಅದು ನಮ್ಮ ಮಹಾವೀರ್ ಕಾಲೇಜಿನ ಕ್ಯಾಂಪಸ್ನಲ್ಲಿ ಅಲ್ಲಿ ಮಾಡಿದೆವು, ಅಲ್ಲಿಂದ ಧವಳಾ ಕಾಲೇಜಿನ ಕ್ಯಾಂಪಸ್ಗೆ ಹೋಯಿತು, ಅಲ್ಲಿಂದ ನಮ್ಮ ಸಮಾಜ ಅಂದ್ರೆ ಇದು ಸಾವಿರ ಕಂಬದ ಬಸ್ತಿಗೆ ಹೋಯಿತು, ಅಲ್ಲಿಂದ ಮತ್ತೆ ನಮ್ಮ ಮಿಜಾರ್ನ ಶೋಭಾವನಿಗೆ ಶಿಫ್ಟ್ ಆಯಿತು, ಅಲ್ಲಿಂದ ಪ್ಯಾಲೇಸ್ ಗ್ರೌಂಡ್ಗೆ ಬಂದು ಈಗ ಆ ವನಜಾಕ್ಷಿ, ಶ್ರೀಪತಿ ವನಜಾಕ್ಷಿ ಸ್ಟೇಡಿಯಂಗೆ ಬಂತು. ಇದು ಜಾಗದಲ್ಲಿ ಆಯಿತು. ಹಾಗೆಯೇ ಪ್ರೇಕ್ಷಕ ವರ್ಗವೂ ಕೂಡ ಬದಲಾವಣೆ ಆಗ್ತಾ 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 ಒಂದು ದೊಡ್ಡ ದೊಡ್ಡ ವರ್ಗಕ್ಕೆ, ಈಗ ಹಿಂದೆಲ್ಲ ಇದ್ದದ್ದು 250-300 ಜನ ಇದ್ದದ್ದು ಈಗ 40-50 ಸಾವಿರ ಜನ ಕೂತ್ಕೊಳ್ಳುವಂತಹ ಸ್ಥಿತಿಗೆ ಬಂತು ಅದು. ಹಾಗೆ ಬೇರೆ ಬೇರೆ ನಾವು ಈಗ ಕಾರ್ಯಕ್ರಮ ಮಾಡುವಾಗ ಕೂಡ ಹಾಗೆ ಒಂದೊಂದು ಸಲ ಒಂದು 10 ದಿನವೂ ಮಾಡಿದುಂಟು, 5 ದಿನವೂ ಮಾಡಿದುಂಟು. ಅದು ಆ ಕಾಲ ಕಾಲದಲ್ಲಿ ನಮ್ಮ ಬೇರೆ ಬೇರೆ ನಮ್ಮ ರೀತಿ ಪ್ರಕಾರ ನಾವು ಬದಲಾವಣೆ ಮಾಡ್ತಾ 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 ಬಂದೆವು. ಈಗ ನುಡಿಸಿರಿ 17 ನುಡಿಸಿರಿಗಳನ್ನು ಮಾಡಿದೆವು. ಈಗ ಇದು 30ನೇ ವಿರಾಸ. ಒಂದು ವರ್ಷದಲ್ಲಿ 2 ನುಡಿಸಿರಿಯನ್ನು ಮಾಡ್ತಿದ್ದೆವು, ವಿರಾಸತ್ತನ್ನು ಮಾಡಿದ್ದೆವು. ಈಗ ಈ ವರ್ಷ ಖಾಲಿ ವಿರಾಸತ್ತನ್ನು ಮಾತ್ರ ಮಾಡ್ತಾ ಇದ್ದೇವೆ. ಆದರೆ ನುಡಿಸಿರಿಯಲ್ಲಿ ಏನೆಲ್ಲ ವಿಚಾರಗಳಾಗ್ತಾ ಇತ್ತು ಅದು ಇಡೀ ವರ್ಷದ ಅತ್ಯಂತ ನಮ್ಮ ಬೇರೆ ಬೇರೆ ಇದೊಂದು ಮಾತ್ರ ವಿರಾಸತ್ತು ನುಡಿಸಿರಿ ಮಾತ್ರ ಮುಖ್ಯ ಅಲ್ಲ. ತಾವು ಗಮನಿಸ್ತಾ ಇರ್ತೇವೆ, ಇಡೀ ವರ್ಷ ನಮ್ಮ ಕ್ಯಾಂಪಸ್ನೊಳಗೆ ನಾನಾ ರೀತಿಯ ಚಟುವಟಿಕೆಗಳು ನಡೀತಾ ಇರ್ತದೆ. ಅದು ಒಂದು ಜನಮರಳು ಜಾತ್ರೆ ಮರಳು ಅಂತೇಳಿ ಒಂದು 4 ದಿನ 5 ದಿನ ಅಲ್ಲ, ಇಡೀ ವರ್ಷದಾದ್ಯಂತ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ನಡೀತಾ ಹೋಗ್ತದೆ. ಈಗ ಬಹಳ ಮುಖ್ಯವಾಗಿ ನಮ್ಮ ಇದರ ಒಳಗೆ ಈಗ ನಮ್ಮ ದೀಪಾವಳಿಯ ಒಂದು ಕ್ರಮ ಇರ್ಬೋದು, ಬಹಳ ದೊಡ್ಡ ಫಂಕ್ಷನ್ ಅದು, ಒಂದು ಸಣ್ಣ ಫಂಕ್ಷನ್ ಅಲ್ಲ, ಅದು ಕೂಡ 10-25 ಸಾವಿರ ಜನ ಕೂತ್ಕೊಂಡು ಆ ದೀಪಾವಳಿಯ ಕ್ರಮ ಆಗುವುದು. ಈಗ ಒಂದು ಇಫ್ತಾರ್ ಕೂಟ ಇರ್ಬೋದು, ಇಫ್ತಾರ್ ಕೂಟದಲ್ಲಿ ಒಂದು 10,000 ಜನ ಸೇರಿಕೊಂಡು ನಮ್ಮ ಇಫ್ತಾರ್ ಕೂಟ ನಡೆಯುವುದು. ಈಗ ನಾಡ್ದು ಡಿಸೆಂಬರ್ 19ಕ್ಕೆ ಕ್ರಿಸ್ಮಸ್ ಇದೆ. ಕ್ರಿಸ್ಮಸ್ಸಲ್ಲೂ ಕೂಡ ಹಾಗೆ ಬಹಳ ದೊಡ್ಡ ವಿಜೃಂಭಣೆಯಿಂದ ಕ್ರಿಸ್ಮಸ್ ಅರ್ಥಪೂರ್ಣವಾಗಿ ಮಾಡುವುದು. ಆಚೆಯಿಂದ ಮಹಾವೀರ ಜಯಂತಿ ಆಗುವಾಗ ಮಹಾವೀರ ಜಯಂತಿ ಕೂಡ ಹಾಗೆ, ಅದಕ್ಕೆ ಎಂದೂ ಚ್ಯುತಿ ಬರದ ಹಾಗೆ ಅದನ್ನು ಅಷ್ಟು ಚಂದ ರೀತಿಯಲ್ಲಿ ನಾವು ಮಾಡಿಕೊಂಡು ಹೋಗ್ತೇವೆ.